ಆಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು ಅನ್ನುವಂಥದ್ದು ಮಾತಿದೆ. ಸುಮ್ಮನೆ ಬಡಾಯಿ ಕೊಚ್ಕೊಂಡು ಮಾಡಲಿಲ್ಲ ಅಂತಂದರೆ ಜನ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ. ಪಾಕಿಸ್ತಾನಕ್ಕಿದು ಅನ್ವಯ ಆಗುತ್ತಿದು. ನಾನೊಬ್ಬ ಸಾಕು ಪಾಕಿಸ್ತಾನವನ್ನು ಗೆಲ್ಸಕ್ಕೆ ಅಂತ ಹೇಳ್ದಂಥವ್ರು ಎಲ್ಲೋ ಹೋದರು. ನಿನ್ನೆ ಸರಿಯಾಗಿ ಇಕ್ಕಿಸ್ಕೊಂಡ್ರು. ಯಾವ ಪರಿ ಅಂದರೆ ಭಾರತ ವ್ಯವಸ್ಥಿತವಾಗಿ ಪಾಕಿಸ್ತಾನದ ಬೆನ್ಮೂಳೆ ಮುರಿತು.
ಓಪನಿಂಗ್ ಅಭಿಷೇಕ್ ಶರ್ಮಾ ಔಟ್ ಆದಾಗ ಸ್ವಲ್ಪ ಪಾಕಿಸ್ತಾನ ಅವ್ರು ಪ್ಲ್ಯಾನ್ ಮಾಡ್ಕೊ ಬಂದಿದ್ದಾರೆ ಅಂತ ಅನ್ನಿಸ್ತು. ಬಟ್ ಆಮೇಲೆ ಇಶಾನ್ ಕಿಶನ್ ಚೆನ್ನಾಗಿ ಆಡ್ದ. ಸೊ ಒಳ್ಳೆ ಸ್ಕೋರ್ ಕೊಟ್ಟ ಅವನು. ಇಶಾನ್ ಕಿಶನ್ ಆಡಿದ್ರಿಂದ ಒಳ್ಳೆ ಸ್ಕೋರ್ ಬಂತು. ಆಮೇಲೆ ಬೌಲಿಂಗಲ್ಲಿ ಇದ್ದಿದ್ದು ಅದು ಬುಮ್ರಾ, ಸೊ ಚೆನ್ನಾಗಿ ಮಾಡೇ ಮಾಡ್ತಾನೆ ಅವನು. ಅವ್ನು ವಿಕೆಟ್ಸ್ ತಂದು ಕೊಟ್ಟ ಪವರ್ ಪ್ಲೇಲಿ, ಹಾಗೆ ಗೆದ್ದರು. ಖುಷಿ ಆಯಿತು. ತುಂಬ ಕನ್ವಿನ್ಸಿಂಗ್ ವಿನ್ ಇತ್ತು.
ಫಸ್ಟು ಟಾಸ್ ಗೆದ್ದು ಬ್ಯಾಟಿಂಗ್ ಅವ್ರು ತೊಗೊಂಡ್ರು, ಇದು ಫೀಲ್ಡಿಂಗ್ ಮಾಡಿದ್ರಲ್ಲ ಸರ್, ಚೆನ್ನಾಗಿ ಮಾಡಿದ್ರು ಸರ್ ಎಲ್ಲ. ಅಂದರೆ ಫಸ್ಟ್ ಓವರಲ್ಲಿ ಅಭಿಷೇಕ್ ಶರ್ಮಾ ಹೋಗ್ಬಾರ್ದಿತ್ತು, ಅದು ಏನೋ ಬೈ ಮಿಸ್ ಜಡ್ಜ್ ಆಗಿ ಹೋಯ್ತು. ಅದಾದಮೇಲೆ ಇಶಾನ್ ಕಿಶನ್ ಬಂದು ಸ್ವಲ್ಪ ಅದನ್ನೇ ಮುಂದೆ ತಗೊಂಡೋದ್ರು ಮ್ಯಾಚ್ ಎಲ್ಲ ಚೆನ್ನಾಗಿತ್ತು ಸರ್. ಫೀಲ್ಡಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ರು ಸರ್ ನಮ್ಮವರು. ಅಂದರೆ ನಿನ್ನೆ ಇಂಟ್ರೆಸ್ಟೇ ಇದ್ದಿಲ್ಲ ಸರ್, ಮೇಲೆ ಮೇಲೆ ವಿಕೆಟ್ ಹೋಗಿದೆ. 118ಗೆಲ್ಲ ಆಲ್ಔಟ್ ಆಗಿಬಿಟ್ರು. ಬೂಮ್ರಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ ಎಲ್ಲ ವಿಕೆಟ್ ತೆಗೆದ್ಬಿಟ್ರು. ಎಲ್ಲ ಚೆನ್ನಾಗೈತೆ ಸರ್. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಸರ್.
ಚೆನ್ನಾಗಿತ್ತು ಮ್ಯಾಚು. ಅದೇ ಅಭಿಷೇಕ್ ಔಟ್ ಆದಮೇಲೆ ಸ್ವಲ್ಪ ಭಯ ಬಂತು ಹೆಂಗೆ ಗೆಲ್ತೀವಿ ಅಂತ. ಆದರೆ fearless batting from Ishan Kishan, ಚೆನ್ನಾಗಿತ್ತು ಬ್ಯಾಟಿಂಗು. ಅದಾದಮೇಲೆ.